ತುಮಕೂರು ಲೋಕೋಪಯೋಗಿ ಇಲಾಖೆ ತುಮಕೂರು ನಗರ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಸಿ ಸಿದ್ದಪ್ಪ ನಿವೃತ್ತರಾದ ಹಿನ್ನೆಲೆ ಅವರಿಗೆ ನಗರದ ಕಚೇರಿಯ ಆವರಣದಲ್ಲಿ ಬೀಳ್ಕೊಡುಗೆ ಸಮಾರಂಭ ನಡೆಯಿತು. ಇದೇ ಸಂದರ್ಭದಲ್ಲಿ ಹೇಮಾವತಿ ಇಲಾಖೆಯಲ್ಲಿ ಸಹಾಯಕ ಇಂಜಿನಿಯರ್ನಿಂದ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಆಗಿ ಬಡ್ತಿ ಹೊಂದಿದ ಸಂಪತ್ ಕುಮಾರ್ ಅವರಿಗೂ ಸನ್ಮಾನಿಸಿ ಗೌರವಿಸಲಾಯಿತು. ಲೋಕೋಪಯೋಗಿ ಇಲಾಖೆ, ಹೇಮಾವತಿ ಇಲಾಖೆ ಹಾಗೂ ಗುತ್ತಿಗೆದಾರ ಸಂಘದಿಂದ ನಡೆದ ಈ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕಾರ ಮಾಡಿದ ನಿವೃತ್ತ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಸಿ ಸಿದ್ದಪ್ಪ ಅವರು ನೆರೆದಿದ್ದ ಸಭಿಕರನ್ನು ಉದ್ದೇಶಿಸಿ ಮಾತನಾಡಿದರು. ವೇದಿಕೆಯಲ್ಲಿ ಕಾರ್ಯನಿರ್ವಾಹಕ ಇಂಜಿನಿಯರ್ ಹೇಮಲತಾ, ನಗರ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಎನ್.ಕೆ. ರವಿ, ಗ್ರಾಮಾಂತರ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಚಂದ್ರು, ಕುಣಿಗಲ್ ವಿಭಾಗದ AEE ನಾಗರಾಜುರವರು ಉಪಸ್ಥಿತರಿದ್ದರು.
ಎಲ್ಲ ಇಲಾಖಾ ಅಧಿಕಾರಿ ಮಿತ್ರರೇ, ಈ ದಿನ ನನ್ನ ನಿವೃತ್ತಿಯ ದಿನವಾದ್ದರಿಂದ ಕೆಲವೊಂದು ಮಾತಾಡಬೇಕಂತ ಹೇಳಿದರು. ನಾನು ಹೆಚ್ಚಾಗಿ ಮಾತಾಡಿಲ್ಲ ಎಲ್ಲೂ. ನಾನೆಲ್ಲೋ ಅಲ್ಲಿ ಇಲ್ಲಿ ಕೆಲಸ ಹತ್ರ ಮಾತಾಡೋದು ಬಿಟ್ಟರೆ ಎಲ್ಲಿ ನಾನು ಈ ಥರ ಸಮಾರಂಭಗಳಲ್ಲಿ ಮಾತಾಡಿಲ್ಲ. ಆದರೂ ಸಹ ಈ ಒಂದು ಸಂದರ್ಭದಲ್ಲಿ ನಾನು ಮಾತಾಡಬೇಕಾದ್ರೆ ನಾನು ಇವತ್ತು ವೈ.ಕೆ. ರಾಮಯ್ಯನ ಜ್ಞಾಪಿಸ್ಕೋಬೇಕಾಗತ್ತೆ. ನಾನು ಒಂದು ಕನ್ಸಲ್ಟೆನ್ಸಿ ಮಾಡಿಕೊಂಡು ಪ್ರೈವೇಟ್ ಬಿಲ್ಡಿಂಗ್ ಮಾಡ್ತಾಯಿದ್ರು. ಆಗ ಅವರಿಗೆ ಪರಿಚಯ ಆಗಿದ್ರು. ಏನು ಮಾಡ್ಕೊಂಡಿದ್ದೀಯಪ್ಪ ಅಂದರೆ, ಹಿಂಗೆ ಮಾಡ್ತಾಯಿದ್ದೀನಿ ಕಣ ಅಂದರೆ, ಈ ಗಡ್ಡ ಎಲ್ಲ ಬೇಡ ಕಣೋ ಅಂತ ಹೇಳ್ಬಿಟ್ಟು ಕ್ಯಾಪ್ಟನ್ ರಮೇಶ್ ಸಾಹೇಬ್ರನ್ನ ನಮ್ಮ ವಿಧಾನಸೌಧಕ್ಕೆ ಕರೆಸಿ, ನಮ್ಮ ಉದಯ್ ಸಾಹೇಬ್ರು ಇದ್ರು ಆಗ, ಮಿನಿಸ್ಟ್ರು, PWD minister. ಆಗ ಎಲ್ಲ ಕೇಳಿ, ನನ್ನ ಇದೆಲ್ಲ ಮಾರ್ಕ್ಸ್ ಎಲ್ಲ ಕೇಳಿ, ಆಗ ನಮಗೆ ಅಂಗವಿಕಲ ಇದರಿಂದ ಬ್ಯಾಕ್ಲಾಗಲ್ಲಿ ಕಾಲ್ಫರ್ ಆಯಿತು 16 ಪೋಸ್ಟ್ ಏನು. ಆ ಟೈಮಲ್ಲಿ ನನಗೆ ಮಾಡ್ಕೊಳ್ಳೋಕ್ಕೆ, ಒಂದು ಕೆಲಸಕ್ಕೆ ಬರೋದಕ್ಕೆ ಅವರೇ ಮುಖ್ಯ ಕಾರಣ, ನಮ್ಮ ರಾಮಯ್ಯ ಸಾಹೇಬರು. ಅಲ್ಲಿಂದ ನಮ್ಮ ಬಸವರಾಜ್ ಸಾಹೇಬ್ರವರು, ನಮ್ಮ ಶಿವಣ್ಣ ಸಾಹೇಬ್ರವರು, ನಮ್ಮ ಜ್ಯೋತಿ ಗಣೇಶ್ ಸಾಹೇಬ್ರವರು, ಸುರೇಶ್ ಗೌಡ್ರವರು, ಇವರೆಲ್ಲ ನನಗೆ ತುಂಬ ಇದು ಮಾಡಿದ್ದಾರೆ. ಅದೇ ರೀತಿ ನಮ್ಮ ಪರಮೇಶ್ವರ್ ಸಾಹೇಬರು, ಹಾಗೆ ನಮ್ಮ AEE, ನಮ್ಮ ಮೇಲಾಧಿಕಾರಿಗಳು ಎಲ್ಲರೂ ಸಹ ನನ್ನ ನೀನು ನಾವಿದ್ದೀವಿ, ನೀನು ಕೆಲಸ ಮಾಡು, ನಿನಗೇನು ಏನೇ ಇದಾದರೂ ನಾವೆಲ್ಲ ಇರ್ತೀವಿ ಅಂತ ಹೇಳಿ ನಮಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅವ್ರನ್ನೆಲ್ಲ ಇವತ್ತು ನಾನು ಸ್ಮರಿಸ್ಬೇಕಾಗತ್ತೆ. ನನ್ನ ಒಂದು ಈ ವೃತ್ತಿ ಜೀವನದಲ್ಲಿ ನಮ್ಮ ಮೇಲಾಧಿಕಾರಿಗಳೇ ನನಗೆ ಒಂದು ಅಣ್ಣ ತಮ್ಮದಿದ್ದಂಗೆ. ಅವರೆಲ್ಲರೂ ಸಹ ನನಗೆ ತುಂಬ ಒಂದು ಹುಮ್ಮಸ್ಸು ಕೊಟ್ಟು ನನ್ನಲ್ಲಿ ಹುರುಪನ್ನು ತುಂಬಿ ಕೆಲಸ ಮಾಡೋದಕ್ಕೆ, ಇಲ್ಲಿ ಒಂದೇ ಕಡೆ ಇರೋದಕ್ಕೆ ನನಗೆ ಒಂದು ದಾರಿದೀಪ ಆಗಿತ್ತು. ಸೊ ಈ ಒಂದು ಸಂದರ್ಭದಲ್ಲಿ ಅವನ್ನೆಲ್ಲ ನಾನು ನೆನೆಸ್ಬೇಕಾಗತ್ತೆ. ಅದೇ ರೀತಿ ನನ್ನ ಈ ಒಂದು ಕೊನೆಯ ಗಳಿಗೆಯಲ್ಲಿ ನಾನು ಬಂದಂಥ ನಮ್ಮ AEE ಸಾಹೇಬರು ನಾನೆಂದೂ ಈ ತುಂಬ ಸರಳಜೀವಿ, ಅಷ್ಟೇ ಒಂದು ನನಗೆ ಏನು ಒಂದು ಮಾತಾಡೋದಕ್ಕೆ ಆಗಲ್ಲ, ಅಷ್ಟೊಂದು ನಮಗೆ ಅವರು ಹೊಂದ್ಕೊಂಡು ಹೋಗಿದ್ದಾರೆ. ಹಾಗಾಗಿ ಅವರ ಒಂದು ಸ್ನೇಹವನ್ನು ಹೊಂದಲಿಕ್ಕೆ ಅದೇ ರೀತಿ ಎಲ್ಲ ನಮ್ಮ ಸಬ್ ಡಿವಿಷನ್ ಅಧಿಕಾರಿಗಳಿರ್ಬೋದು, ಸಿಬ್ಬಂದಿ ಇರ್ಬೋದು, ಮತ್ತು ವಿಭಾಗ ಕಚೇರಿಯ ಸಿಬ್ಬಂದಿ ಮತ್ತು ಅಧಿಕಾರಿಗಳಿರ್ಬೋದು, ಅವರೆಲ್ಲರಿಗೂ ಸಹ ಈ ಒಂದು ಸಂದರ್ಭದಲ್ಲಿ ನಾನು ಹೃತ್ಪೂರ್ವಕ ವಂದನೆಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಾನು ತುಮಕೂರಲ್ಲಿ ಒಂದು ಬೆಳಿಬೇಕಂದ್ರೆ ನಮ್ಮ ಸಣ್ಮುದ್ದಾಯ.
ಹೇಳಿದ್ದು, ಇದ್ರ ಬಗ್ಗೆ ನಾನೇನು ನಿಮ್ಗೆ ಎಕ್ಸ್ಪ್ಲನೇಷನ್ ಕೊಡಲ್ಲ ಮೇಡಮ್, ಒಂದೆರಡು ಮೂರು ತಿಂಗಳು ನೀವು ನೋಡಿ, ನೀವು ಚೇಂಜ್ ಮಾಡಿ ಅಂದರೆ ಬೇಕಾದ್ರೆ ಚೇಂಜ್ ಮಾಡ್ತೀನಿ ಅಂತ. ಅವತ್ತಿನ ದಿನ ಅದೊಂದೇ ಮಾತು ಹೇಳಿದ್ದವರು. ಅದಾದಮೇಲೆ ಬಹುಶಃ ಹೆಚ್ಚು ಕಡಿಮೆ ಒಂದು 18 ತಿಂಗಳಾಗಿದೆ ಸಿದ್ದಪ್ಪ ಅವರೇ. 18 ತಿಂಗಳಿಂದ ನಾನು ಎಲ್ಲಿ ಇನ್ಸ್ಪೆಕ್ಷನ್ಗೆ ಹೋಗಲಿ, he will be the first person to stand there. Building ಆಗಲಿ, ROB ಆಗಲಿ, ನಾವು ಹೋಗೋಕ್ಕಾಗದೇ ಇರುವಂಥ ಜಾಗಗಳಾಗಲಿ, ನಾನು ಔಟ್ ಆಫ್ ಕನ್ಸರ್ನ್ ಎಲ್ಲೋ ಒಂದು ಕಡೆ ನೆನ್ಪು ಮಾಡಿಕೊಂಡು ಸಿದ್ದಪ್ಪ ಅವರೇ ಕೆಳಗಡೆನೆ ಇರಿ ಅಂತ ಹೇಳಕ್ ತಿರುಗಿದ್ರೆ ಅವ್ರು ನಮ್ಮ ಪಕ್ಕದಲ್ಲೇ ನಿಂತಿರ್ತಾ ಇದ್ರು. ಯಾವುದೇ ರೀತಿ ಎಕ್ಸ್ಕ್ಯೂಸ್ ಆಗಲಿ ಅಥವಾ ನಾನು ಎಲ್ಲರಿಗಿಂತ ಒಂದು ಹೆಜ್ಜೆ ಕಡಿಮೆ ಇದ್ದೀನಿ ಅನ್ನೋದಾಗ್ಲಿ ಅವ್ರ ಮನಸ್ಸಲ್ಲಿ ಯಾವತ್ತೂ ಬಂದಿಲ್ಲ. ತುಂಬ ಸಲ ಅನ್ಕೊಳ್ತಾ ಇದ್ದೆ, ಅವ್ರ ಮನಸ್ಸಲ್ಲಿ ಬರ್ದಿರೋ ವಿಷಯ ನಾನು ಅದನ್ನ ಹೈಲೈಟ್ ಮಾಡಬಾರ್ದು ಅಂತ ಔಟ್ ಆಫ್ ಕನ್ಸರ್ನ್ ಅದನ್ನ ಹೇಳ್ತಾ ಇದ್ದೆ ಸಿದ್ದಪ್ಪ ಅವರೇ, ಇನ್ನೇನು ಬೇರೆ ಕಾರಣಕ್ಕಲ್ಲ. ಬಟ್ ಏನಂದ್ರೆ ನಾವೆಲ್ಲ ಕಡೆ ಅನುಕೂಲ ಕೇಳ್ತೀವಿ, ಕಂಫರ್ಟ್ ಕೇಳ್ತೀವಿ, ಆಮೇಲೆ ಕಂಪೇರ್ ಮಾಡ್ಕೊಂಡ್ರೆ ಅವ್ರಿಗಿಂತ ಹೆಚ್ಚಿನ ಪವರ್ಸ್ ನನಗಿದೆ. ಬಟ್ ನಾನು ಎಷ್ಟೋ ಸಲ ಮಾಡೋಕ್ಕಾಗದೇ ಇರುವಂಥದ್ದು, ಒಪ್ಕೊಳ್ಳೋಕ್ಕಾಗದೇ ಇರೋ ಕೆಲಸಗಳೆಲ್ಲ ಸಿದ್ದಪ್ಪ ಅವರು ಖಂಡಿತ ತಗೊಂಡು ಮಾಡಿದ್ದಾರೆ. ಇನ್ಫ್ಯಾಕ್ಟ್ ನಾನು ತುಂಬ ಸಲ ಹೇಳಿದ್ದೀನಿ, ಸಿದ್ದಪ್ಪ ಅವರೇ ಎಲ್ಲಾನು ಓಕೆ ಅಂತ ಹೇಳಬೇಡಿ, ಫಸ್ಟು ಯೋಚನೆ ಮಾಡಿ, ಆಗುತ್ತಾ ಇಲ್ವಾ ಚೆಕ್ ಮಾಡಿ, ಆಯಿತು ಮೇಡಮ್, ಆಯಿತು ಮೇಡಮ್ ಅಂತ ಹೇಳೋದಷ್ಟೇ. ಬಟ್ ನಾನು ಮಾತಾಡೋಕೆ ಮುಂಚೆನೇ ಅವರೆಲ್ಲ ಕೆಲಸನೂ ಮಾಡಿ ಮುಗಿಸ್ಬಿಟ್ಟಿರ್ತಾರೆ. ಇನ್ಫ್ಯಾಕ್ಟ್ ಬೇರೆ ಜುಡಿಷಿಯಲ್ ಆಗಲಿ, ಅದರ್ ಡಿಪಾರ್ಟ್ಮೆಂಟ್ ಆಗಲಿ, ಎಲ್ಲೋ ಒಂದು ಕಡೆ ಒಂದು ಇಂಪ್ರೆಷನ್ ಬಂದ್ಬಿಡುತ್ತೆ, ಡಬಲ್ ಈಗಾಗಲಿ AEE ಹತ್ರ ಹೋಗೋದಕ್ಕಿಂತ ನಾವು ಸಿದ್ದಪ್ಪ ಅವ್ರ ಕಡೆ ಹೋದರೆ ಕೆಲಸ ಆಗ್ಬಿಡುತ್ತೆ ಅಂತ. ಅಷ್ಟ್ರ ಮಟ್ಟಿಗೆ ಅವರು ಡಿವಿಷನ್ ಆಗಲಿ, ಸಬ್ ಡಿವಿಷನ್ ಆಗಲಿ ಮೇಂಟೈನ್ ಮಾಡ್ಕೊಂಡು ಹೋಗಿದ್ದಾರೆ ಅಂದರೆ it is really a great thing Siddappa ಅವರು.
ಆಮೇಲೆ ಪ್ರತಿ ಸಲನೂ ಸಿದ್ದಪ್ಪ ಅವ್ರ ಬಗ್ಗೆ ಯಾರಾದರೂ ಮಾತಾಡಬೇಕಾದ್ರೆ ಅವ್ರ ಹೆಸರು ಸಿದ್ದಪ್ಪ ಅನ್ನೋ ವರ್ಡ್ ಯಾರು ಯೂಸ್ ಮಾಡ್ತಿಲ್ಲ, ಸಿದ್ದಪ್ಪಾಜಿ ಅನ್ನೋದೇ ಬರ್ತಾ ಇತ್ತು. ಅದರಲ್ಲೇ ಅರ್ಥ ಆಗುತ್ತೆ ನಮಗೆ ಅವ್ರು ಎಷ್ಟರ ಮಟ್ಟಿಗೆ ಗೌರವನ ಎಲ್ಲರಿಂದ ಪಡ್ಕೊಂಡಿದ್ದಾರೆ ಅಂತ. ಅದು ಅಷ್ಟು ಸುಲಭದ ಮಾತಲ್ಲ ಸಿದ್ದಪ್ಪ ಅವರೇ. ನಾವು ನಮ್ಮ
ಸಂಪತ್ ಕುಮಾರ್ ಅವರು ಸಹಾಯಕ ಇಂಜಿನಿಯರ್ ಆಗಿ 27/7/2022ರಂದು ನಗರ ಉಪವಿಭಾಗ ಕಚೇರಿಯಲ್ಲಿ ಕರ್ತವ್ಯಕ್ಕೆ ವರದಿ ಮಾಡಿಕೊಂಡಿರ್ತಾರೆ. 23/11/2023ರವರೆಗೆ ಕರ್ತವ್ಯ ನಿರ್ವಹಿಸಿದ ಇವರು ಅಷ್ಟರಲ್ಲಿ ಬಡ್ತಿ ಬರುತ್ತೆ, ಜಾಗ ಸಿಗಲ್ಲ, ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ನ ಶಾಪ ಅದು. ಆದರೂ ಅನಿವಾರ್ಯ ಕಾರಣಗಳಿಂದ ಆವತ್ತು ಅವರು ಬಿಡುಗಡೆ ಆಗಬೇಕಾಗುತ್ತೆ. ಬಿಡುಗಡೆಯಾಗಿ ಹೋಗಿದ್ದಾರೆ. ಈಗ ಪ್ರಸ್ತುತ ಹೇಮಾವತಿ ಕಚೇರಿಯಲ್ಲಿ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ನಿಮ್ಮೆಲ್ಲರಿಂದ ಒಂದು ದೊಡ್ಡ ಚಪ್ಪಾಳೆಯನ್ನು ತಟ್ಬೋದಲ್ವಾ?
ಇರ್ತಕ್ಕಂಥ ವ್ಯಕ್ತಿತ್ವ ಹೊಂದಿರತಕ್ಕಂಥ ವ್ಯಕ್ತಿ ಹಾಗೂ ಎಲ್ಲರೊಂದಿಗೆ ಸ್ಪಂದಿಸ್ತಕ್ಕಂಥ ಸಹೃದಯಿ, ಇವೆಲ್ಲವನ್ನು ನಾವು ಅವ್ರನ್ನ ಎಷ್ಟು ಶ್ಲಾಘನೆ ಮಾಡಿದ್ರು ಸಹ ಸಾಲದು. ಒಂದೇ ಕೇಂದ್ರ ಕಚೇರಿಯಲ್ಲಿ ಸತತ ತಮ್ಮ ಎಲ್ಲ ಸೇವಾವಧಿಯನ್ನು ಒಂದೇ ಸ್ಥಳದಲ್ಲಿ ಕಳೆದಿದ್ದಾರೆ ಅಂತಂದರೆ ಅವ್ರದ್ದು ಸೇವೆ ಎಷ್ಟು ಶ್ಲಾಘನೀಯ, ತೃಪ್ತಿಕರ, ಅಮೋಘ ಎಂಬ ನಾವು ಒಂದು ಮನವರಿಕೆ ಮಾಡ್ಕೋಬೇಕಾಗತ್ತೆ. ಈ ತುಮಕೂರು ಜಿಲ್ಲೆಯಲ್ಲಿ, ಅದು ತುಮಕೂರು ಕೇಂದ್ರದಲ್ಲಿ ಇಡೀ ಎಂಟೈರ್ ಗ್ರಾಮಾಂತರ ಆಗಿರ್ಬೋದು, ಇಲ್ಲ ನಗರ ಇರ್ಬೋದು, ಅವರು ನಿರ್ವಹಿಸಿರ್ತಕ್ಕಂಥ ಹಲವಾರು ಕಾಮಗಾರಿಗಳು ಇವತ್ತು ಸಹ ಯಾರು ಹೋದರೂ ಅವ್ರನ್ನ ಗುರುತಿಸ್ತಾರೆ ಅಂತ ಕಾಮಗಾರಿಗಳನ್ನ ನಿರ್ವಹಿಸಿದ್ದಾರೆ. ಆ ಒಂದು ಕಾಮಗಾರಿ ನಿರ್ವಹಿಸಿದ ಸಫಲತೆಯನ್ನು ಸಹ ಹೊಂದಿದ್ದಾರೆ. ಯಾಕೆಂದ್ರೆ ಇವತ್ತಿನ ದಿನದಲ್ಲಿ ಈ ಒಂದು ಕೇಂದ್ರ ಸ್ಥಾನದಲ್ಲಿ ಇದ್ಕೊಂಡು ಒಂದೊಂದು ಒಂದೊಂದು ಕಾಮಗಾರಿಗಳು ನಾವು ನೆನಪು ಮಾಡ್ಕೊಳ್ತಾ ಹೋದ್ರೆ ಅವ್ರಿಗೆ ಸಾಕ್ಷಿಯಾಗಿ ನಿಲ್ಲೋದು ನ್ಯಾಯಾಂಗ. ಆ ನ್ಯಾಯಾಂಗದಲ್ಲಿ ಅಷ್ಟು ಕಟ್ಟಡಗಳನ್ನ ಒಬ್ಬ ಅಂಗವಿಕಲ ನಿರ್ವಹಿಸಿ ಎಲ್ಲರ ಕೈನಲ್ಲೂ ಜುಡಿಷಿಯಲ್ ಇಂದ ಹಿಡಿದು ಶಬಾಷ್ಗಿರಿ ತಗೋತಾರೆ ಅಂತಂದ್ರೆ ಅದು ಸುಲಭವಾದ ಮಾತಲ್ಲ, ಇದು ಅತಿಶಯವಾದ ಮಾತು. ಅಂತ ಕಾರ್ಯ ತತ್ಪರತೆ ಹೊಂದಿರತಕ್ಕಂಥ ವ್ಯಕ್ತಿ ನಮ್ಮ ಸಿದ್ದಪ್ಪಾಜಿರವರು. ಹಾಗೆ ಈ ಒಂದು ಕೇಂದ್ರ ಸ್ಥಾನದಲ್ಲಿ ಒಂದು IB ನಿರ್ವಹಣೆ, ಇವತ್ತು ಈ ಕೇಂದ್ರ ಸ್ಥಾನದಲ್ಲಿ ಇರ್ತಕ್ಕಂಥ ಯಾವುದೇ ಒಂದು ಪಬ್ಲಿಕ್ ಕಟ್ಟಡಗಳ ನಿರ್ವಹಣೆ ಆಗಲಿ, ಕನ್ಸ್ಟ್ರಕ್ಷನ್ ಆಗಲಿ, ನಿರ್ವಹಿಸೋದು ಅಷ್ಟು ಸಾಮಾನ್ಯ ಸಂಗತಿ ಏನಲ್ಲ. ಅಂತ ಒಂದು ಜವಾಬ್ದಾರಿಯನ್ನು ಹೊತ್ತು ಸತತ ಈ ನಮ್ಮ ತುಮಕೂರು ಯಾರಿದ್ದಾರೆ ತೋರಿಸಿ ಒಂದೇ ಕೇಂದ್ರ ಕಚೇರಿಯಲ್ಲಿ ಸತತವಾಗಿ ಎಂಟೈರ್ ಸ್ಟಾರ್ಟಿಂಗ್ ಸೇವೆ ಸೇರಿದ ದಿನಾಂಕದಿಂದ ನಿವೃತ್ತಿವರೆಗೂ ಒಂದು ಕಚೇರಿಯಲ್ಲಿ ಸೇವೆ ಸಲ್ಲಿಸಿದ್ದಾರೆ ಅಂತಂದ್ರೆ ಯಾವ ಮಟ್ಟಕ್ಕೆ ಅವ್ರ ಕರ್ತವ್ಯ ನಿರ್ವಹಿಸಿದ್ದಾರೆ ಅನ್ನೋದನ್ನ ನಾವು ಮಾಡ್ಕೋಬೇಕಾದಂಥ ಸಂದರ್ಭಗಳಲ್ಲಿ ಇಂಥ ವ್ಯಕ್ತಿಯನ್ನ ನಾವು ನೆನಪಿಸ್ಕೊಳ್ಳೋದು ಸಹಜ ಸಹಜ. ಹಾಗೇನೆ ಮತ್ತೊಂದು ವಿಷಯ ತಮ್ಗೆ ನೆನಪು ಮಾಡ್ತೀನಿ. 2014ನೇ ಇಸ್ವಿನಲ್ಲಿ ತುಮಕೂರು ಜಿಲ್ಲೆಯಿಂದ ವಿಶ್ವೇಶ್ವರಯ್ಯ, ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಒಂದು ಪುರಸ್ಕಾರಕ್ಕೆ ಸೆಲೆಕ್ಟ್ ಆಗುವಂತ ವ್ಯಕ್ತಿ. ಯಾವುದೇ ಒಂದು ಚಿತ್ರೋದ್ಯಮ ಇರ್ಬೋದು, ಬೇರೆ ಇರ್ಬೋದು, ಏನೇ ಇರ್ಬೋದು, ಆ ಒಂದು ಅತ್ಯುತ್ತಮ ಚಿತ್ರ ಅಂತ ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿ ಕಳಿಸ್ತಾರೆ. ಅದಕ್ಕೆ ಫಾಲ್ಕೆ ಪ್ರಶಸ್ತಿ ಸಿಗುತ್ತೋ ಇಲ್ವೋ ಗೊತ್ತಿದ್ದಿಲ್ಲ. ಆದ್ರೆ ಆ ಅತ್ಯುತ್ತಮ ಚಿತ್ರ ಅನ್ನೋದನ್ನ ನಾವು ಸೆಲೆಕ್ಟ್ ಮಾಡಿ ಕಳಿಸ್ತೀವಲ್ಲ, ಆ ಒಂದು ಅತ್ಯುತ್ತಮ ಚಿತ್ರ ಸಾಲಿನಲ್ಲಿ ನಮ್ಮ ಸಿದ್ದಪ್ಪಾಜಿ ಅವರು ನಿಂತ್ಕೊತಾರೆ. ಅವರು ವಿಶ್ವೇಶ್ವರಯ್ಯ ಪುರಸ್ಕೃತ ಪ್ರದಾನಕ್ಕೆ ಪಾತ್ರರಾಗಿ ಇಲ್ಲ ನಮ್ಮ ತುಮಕೂರು ಜಿಲ್ಲೆಯಿಂದ ಸೆಲೆಕ್ಟ್ ಆಗುವಂತ ವ್ಯಕ್ತಿ. ಸೊ ಇಂಥವ್ರನ್ನ ನಾವು ಇಂಥ ಒಂದು ಸಂದರ್ಭಗಳಲ್ಲಿ ಅವರು ನಿವೃತ್ತಿ ಇರ್ಬೋದು, ಆದ್ರೆ ಅವ್ರು ಮಾಡಿರ್ತಕ್ಕಂಥ ಸೇವೆ ಸದಾ ಸ್ಮರಣೀಯವಾದಂಥ ಸೇವೆಗಳು. ಹಾಗೆಯೇ ಇವ್ರನ್ನ ಒಂದು ಹಲವಾರು ಬಾರಿ ನಾನು ಎಲ್ಲ, ಯಾಕೆಂದ್ರೆ ನನ್ನ ಯಾವುದೇ ಒಂದು ಇವತ್ತು ನಮ್ಮ 10 ಸಬ್ ಡಿವಿಷನ್ ಅಲ್ಲಿ ಇರ್ತಕ್ಕಂಥ ಸರ್ಕಾರಿ ನೌಕರರ ಇಂಜಿನಿಯರ್ ವರ್ಗಗಳು ಅವರು ಕಟ್ಟಡಗಳ ಬಗ್ಗೆ, ನಿರ್ವಹಣೆ ಅಂಶಗಳ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದಾರೋ ಗೊತ್ತಿದ್ದಿಲ್ಲ. ಯಾವುದೇ ಒಂದು ಇಂಥ ಐಟಮ್ ಎಲ್ಲಿದೆ ಅಂತ ಅನ್ನೋದನ್ನ ನಾವು ಎಲ್ಲೂ ಎಷ್ಟೋ ಪೇಜಲ್ಲಿ ತಿಪ್ಪ ಹಾಕಿದ್ರು ಆ ಐಟಮ್ ಸಿಗ್ತಾ ಇಲ್ವಲ್ಲ ಅಂತ ಸಂದರ್ಭದಲ್ಲಿ ನಮ್ಗೆ ನೆನಪಾಗೋರು ಸಿದ್ದಪ್ಪ ಅವರು. ಆ ಒಂದು ಅಂಶಗಳು ನೋಡಿ, ಇಂಥ ಪೇಜ್ ನಂಬರ್, ಇಂಥ ಐಟಮ್ಗಳು ನಿಮ್ಗೆ ದೊರೆತು ಸಿಗುತ್ತೆ ಅನ್ನೋದನ್ನ ನಮ್ಗಳಿಗೆಲ್ಲ ತಿಳಿಸ್ತಕ್ಕಂಥ ವ್ಯಕ್ತಿ. ಅಷ್ಟು ಒಂದು ಆ ವರ್ಕ್ ಬಗ್ಗೆ ಇನ್ವಾಲ್ವ್ ಆಗಿ ಕರ್ತವ್ಯ ನಿರ್ವಹಿಸಿರ್ತಕ್ಕಂಥ ವ್ಯಕ್ತಿ ನಮ್ಮ ಸಿದ್ದಪ್ಪ ಅವರು. ಹಾಗೆಯೇ ಇವರು ಒಂದು ಅವಿಸ್ಮರಣೀಯವಂತ ನೆನಪು ಮಾಡ್ಕೊಳ್ಳೋದು ಅಂತಂದ್ರೆ, ನಾವು ಎಷ್ಟೇ ವರ್ಷ ಹೋದ್ರೂ ಸಹ ನಮ್ಮ ಮಠಕ್ಕೆ ಇವತ್ತು ಫ್ಲೈಓವರ್ನ ಒಬ್ಬ ನಾವು ಬಿಡಿ, ನಾವೆಲ್ಲ ಇಷ್ಟು ಎಲ್ಲ ಕೈ ಕಾಲುಗಳು ಎಲ್ಲ ಚೆನ್ನಾಗಿದ್ರೇನೆ ಸಹ ನಾವು ಅಷ್ಟು ಒಂದು ಹೆಸರು ಮಾಡೋದು ಕಷ್ಟ ಇರುತ್ತೆ. ಆದ್ರೆ ಆ ವ್ಯಕ್ತಿ ಅವಂತ ಅವರ will power, ಅವರ ಒಂದು ಶ್ರದ್ಧೆ ಇವೆಲ್ಲಾನು ನೆನಪು ಮಾಡ್ಕೊಂಡ್ರೆ ಆ ಫ್ಲೈಓವರ್ ಒಂದು ಸಾಕ್ಷಿಯಾಗಿ ನಿಲ್ಲುತ್ತೆ. ಇಂಥ ಅನೇಕ ಸಾಕ್ಷಿಯಾಗಿ ನಿಲ್ತಕ್ಕಂಥ ಕಾಮಗಾರಿಗಳನ್ನ ನಿರ್ವಹಿಸಿರ್ತಕ್ಕಂಥ ವ್ಯಕ್ತಿ ಸಿದ್ದಪ್ಪ ಅವರು. ಅವ್ರಿಗೆ ಈ ದಿನ ಒಂದು ಸರ್ಕಾರಿ ಸೇವೆಯಿಂದ ನಿವೃತ್ತಿ ಹೊಂದೋದಕ್ಕಿಂತ ಮುಂಚೆ ಮತ್ತೆ ಸರ್ಕಾರ ಆ ಒಂದು ಏನು ಅವರ ಒಂದು ಮಾನವೀಯತೆಯ ಲಕ್ಷಣಗಳು ಇಲ್ಲ ಬೇರೆ ಒಂದು ಅವರ ಒಂದು ಸೀನಿಯಾರಿಟಿ ಲಿಸ್ಟ್ ಅಲ್ಲಿ ಒಂದು ದಿನಕ್ಕಾದ್ರೂ ಅವರ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಆಗಿ ಘೋಷಣೆ ಮಾಡಿಬಿಟ್ಟು ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಆಗಿ ನಿವೃತ್ತಿ ಹೊಂದ್ತಾ ಇದ್ದಾರೆ. ಅದು ಒಂದು ಸಂತಸದ ಸುದ್ದಿ. ಈ ಒಂದು.